Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ಗೌರಿ ಗಣೇಶದ ಹಬ್ಬದ ಹಿಂದಿನ ದಿನ ಇದು. ಏನೆಲ್ಲ ಅವತ್ತು ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ಒಂದಷ್ಟು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ, ಸ್ವಲ್ಪ ವಿಡಿಯೋ ತಡವಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಡಿಟ್ ಮಾಡೋದಕ್ಕೇ ಸ್ವಲ್ಪ ಕಷ್ಟ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ. ನಾವು ಆವತ್ತು ಹಿಂದಿನ ದಿನ ಎಲ್ಲ ಸ್ವಲ್ಪ ತರಕಾರಿ, ಹೂವು, ಹಣ್ಣು ಅದು ಇದು ಎಲ್ಲ ತಗೊಂಡು ಅಲ್ಲೇ ಹೋಟೆಲಲ್ಲಿ ದೋಸೆ ತಿನ್ಕೊಂಡು ನಾವು ಬಂದ್ವಿ. ಇದು ಫೇಮಸ್ ದೋಸೆ ಶಾಪ್ ಅಂತಲೇ ಹೇಳ್ಬೋದು. ಚಳ್ಳಕೆರೆ ಗೇಟಲ್ಲಿದೆ, ಚಿತ್ರದುರ್ಗ ಇದು. ಹಾಗೆ ಬರ್ತಾ ಕಾರ್ನ್ ತಂದಿದ್ವಿ, ಸ್ವೀಟ್ ಕಾರ್ನು. ನನಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ. ವಾರದಲ್ಲಿ ಎರಡು ಮೂರು ಸಲ ತಗೊಂಬರ್ತಾ ಇರ್ತೀವಿ. ಅದರಲ್ಲೂ ನಾಟಿದು ತುಂಬ ಚೆನ್ನಾಗಿರುತ್ತೆ. ಪಾಪು ಕೂಡ ತಿಂಡಿ ತಿನ್ಕೊಂಡು ಅವಳು ಮಲಗಿದ್ಲು. ಅದಾದಮೇಲೆ ಅವಳು ಮಲಗಿ ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಬೇಯಿಸಿಟ್ಬಿಟ್ರೆ ಅವಳು ಎದ್ದ ತಕ್ಷಣವೇ ಏನಾದರೂ ಇರಬೇಕು ತಿನ್ನೋದಕ್ಕೆ ಅವಳಿಗೆ. ಸರಿ ಅಂದ್ಕೊಂಡು ಬೇಯಿಸಿ ಇಡ್ತಾಯಿದ್ದೀನಿ. ಈಗ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಕೆಲಸ ಇತ್ತು ಅವತ್ತಿನ ದಿನ. ನಾಳೆ ಹಬ್ಬ ಇರೋದ್ರಿಂದ ಗೌರಿ ಗಣೇಶ. ಸೊ ಅವತ್ತಿನ ದಿನ ಫುಲ್ಲು ಕೆಲಸ ಕೆಲಸ ಅಂತಲೇ ಇತ್ತು. ಅದಾದಮೇಲೆ ಟೈಮ್ ಪಾಸ್ಗೆ ಯಾವಾಗಲೂ ನಮ್ಮನೇಲಿ ಚಿಕ್ಕಿ ಇರುತ್ತೆ, ಶೇಂಗದ್ದು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ಎರಡು ರೂಪಾಯಿ ಮೂರು ರೂಪಾಯಿ ತಗೊಂಡೋಗಿ ತಂದ್ಕೊಂಡು ತಿಂತಾಯಿದ್ವಿ. ಇವಾಗೆಲ್ಲ ಐದು ರೂಪಾಯಿ ಆಗ್ಬಿಟ್ಟೈತೆ ಇದು. ಇದು ನೋಡಿದ ತಕ್ಷಣವೇ ನನಗೆ ಹಳೇ ಲೈಫ್ಗೆ ಕರ್ಕೊಂಡು ಹೋಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದಷ್ಟು ಇವತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಂಡು ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೆ ನಾಳೆ ಹಬ್ಬ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಇದೊಂದು ಬ್ಯಾಲೆನ್ಸ್ ಇತ್ತು. ಸ್ವಲ್ಪ ಬಟ್ಟೆ ಇದ್ವು, ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಸೊ ವಾಷಿಂಗ್ ಮಿಷಿನ್ ತಗೊಂಡ್ಮೇಲೆ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಬಟ್ಟೆ ನನ್ನ ನಾನು ಒಗೆಯೋಕ್ಕೆ ಆಗ್ತಾಯಿರಲಿಲ್ಲ. ಇಲ್ಲ ನಮ್ಮಮ್ಮ ಬರಬೇಕಿತ್ತು, ಇಲ್ಲ ಅದು ಯಾರಿಗಾದರೂ ಕೆಲಸದವ್ರಿಗೆ ಹೇಳಬೇಕಿತ್ತು. ಲಾಸ್ಟ್ ಟೈಮ್ ನಾವು ಕೆಲಸದವ್ರನ್ನ ಕರೆಸಿದ್ವಿ, ಬಟ್ ಅವರು ಅಷ್ಟಕ್ಕಷ್ಟೇ, ನಾವು ಮಾಡೋ ಥರ ಫಿನಿಶಿಂಗ್ ಬರೋಲ್ಲ ಕೆಲಸ. ಅವ್ರು ಮಾಡೋದು ನನಗೊಂಚೂರು ಇಷ್ಟನೇ ಆಗಲಿಲ್ಲ.
ಹಾಗಾಗಿ ಏನಾದರೂ ಹಬ್ಬಗಳಿದ್ದಾಗ ಮಾತ್ರ ಆಂಟಿಗೆ ಹೇಳ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲಿ ಎಷ್ಟೇ ಕಷ್ಟ ಆದರೂ ನಾನೇ ಮಾಡ್ಕೊಳ್ತೀನಿ. ಯಾಕಂದರೆ ಲಾಸ್ಟ್ ಟೈಮ್ ಒಬ್ಬರು ಅಕ್ಕ ಬಂದಿದ್ದರು, ಕೆಲಸ ಏನೇನು ಕೆಲಸ ಅಷ್ಟು ನೀಟೇ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಕೆಲಸ ನಾವೇ ಮಾಡ್ಕೊಳೋದೇ ಬೆಸ್ಟ್ ಅಂದ್ಕೊಂಡು ನಾನು ಸರಿ ಅಂದ್ಕೊಂಡು ಎಷ್ಟೇ ಕಷ್ಟ ಆದ್ರೂ ಲೇಟ್ ಆದ್ರೂ ಮನೆಗೆ ನಾನೇ ಕೆಲಸ ಮಾಡ್ಕೊತೀನಿ. ಇವಾಗ ವಾಷಿಂಗ್ ಮಿಷಿನ್ ತಂದಿರೋದ್ರಿಂದ ಸ್ವಲ್ಪ ನನಗೆ ಸೆವೆಂಟಿ ಫೈವ್ ಪರ್ಸೆಂಟು ಕೆಲಸ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಇವಾಗ ಬಟ್ಟೆ ವಾಷಿಂಗ್ ಎಲ್ಲ ಹಾಕಿದ್ದೀನಿ. ಇಲ್ಲಿ ನನ್ನ ಮಗಳು ಬಂದು ಟಾರ್ಚರ್ ಕೊಡ್ತವಳೆ. ಅವಳಿಗೆ ಏನಾದರೂ ಕೆಲಸ ಮಾಡಿದರೆ, ನಾನೇನಾದ್ರು ಕೆಲಸ ಮಾಡ್ತಿದ್ರೆ ಅವಳು ಕೆಲಸ ಮಾಡ್ತಾ ಇರಬೇಕು. ಹಂಗೆ ಇಲ್ಲಿ ಬಂದು ಟಾರ್ಚರ್ ಕೊಡ್ತಾಯಿದ್ಲು. ಅದಾದಮೇಲೆ ಇದು ಸಂಜೆ ಎಲ್ಲ ಕೆಲಸ ಮುಗಿಸಾದ್ಮೇಲೆ ನಾನು ಸ್ನಾನ ಮಾಡಿಕೊಂಡು ಈಗ ದೇವರಿಗೆ ತಂಬಿಟ್ಟು ಮಾಡಬೇಕಲ್ಲ ನಾಗಪ್ಪಗೆ, ಸೊ ಅದಕ್ಕೆ ಅಕ್ಕಿ ಎಲ್ಲ ನೆನೆ ಇಟ್ಟು ಇಟ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ದು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಅಕ್ಕಿನ ನೀಟಾಗಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೆನೆಸಿ ಇಡೋ ಅಂಥದ್ದು. ನಾವು ತಂಬಿಟ್ಟನ್ನ ಈ ಅಕ್ಕಿ ತಂಬಿಟ ಅಂತಾರಲ್ಲ, ಅದು ಇದನ್ನು ಮಾಡ್ತಾ ಇರೋದು. ಇದು ರೆಸಿಪಿ ಬೆಳಗ್ಗೆ ನಾನು ತೋರಿಸ್ತೀನಿ. ನಾನು ವಿಡಿಯೋ ಮಾಡುವಾಗ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಇದ್ದಿದ್ದ ಕಾರಣ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ನೀಟಾಗಿ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಬಿಟ್ಟು ಅದನ್ನು ಎರಡರಿಂದ ಮೂರು ಸಲ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಅದನ್ನು ನೀಟಾಗಿ ಎತ್ತಿಡುವಂಥದ್ದು. ಅಂದರೆ ಅಕ್ಕಿ ನೆನೆಬೇಕು ನೈಟೆಲ್ಲ, ಆಮೇಲೆ ಬೆಳಗ್ಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು ತಂಬಿಟ್ಟಾಯಿತು ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಯಾ ಈ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಹಾಗೆ ನೈಟು ಮುದ್ದೆ ಹಾಗೆ ನುಗ್ಗೆಕಾಯಿ ಸಾರು ಮಾಡಿದ್ದೆ. ತುಂಬ ದಿನ ಆಗಿತ್ತು ನುಗ್ಗೆಕಾಯಿ ತಿಂದ್ಬಿಟ್ಟು, ಹಾಗಾಗಿ ನುಗ್ಗೆಕಾಯಿ ಸಾರು ಮಾಡಿ ಮುದ್ದೆ ಮಾಡಿದ್ದೆ. ನಮಗೆ ಕಂಪಲ್ಸರಿ ಮುದ್ದೆ ಇರಲೇಬೇಕು, ಇಲ್ಲಾಂದರೆ ಊಟ ಸಮಾಧಾನ ಆಗೋದಿಲ್ಲ. ಅದರಲ್ಲೂ ನನ್ನ ಮಗಳಿಗೂ ಅಷ್ಟೇ, ಅವಳಿಗೂ ರೈಸ್ ಅಷ್ಟಕ್ಕಷ್ಟೇ. ಮುದ್ದೆ ಅಂದರೆ ಅವಳಿಗೂ ಇಷ್ಟ, ಮುದ್ದೆ ಕೊಟ್ಟರೆ ತಿಂತಾನೇ ಇರ್ತಾಳೆ, ಎಲ್ಲ ಅವ್ರ ಅಮ್ಮನಂಗೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಊಟ ಮುಗಿಸ್ಕೊಂಡು ನಾವು ನಮ್ಮ ಅಕ್ಕ ಮನೆಗೆ ಹಿಂಗೆ ವಾಕ್ ಮಾಡ್ಕೊಂಡು ಬಂದ್ವಿ.
ಅವಳಂತೂ ನಮ್ಮ ಪಾಪು ಅವಳಿಗೆ ನಡೆಯೋದಕ್ಕೆ ಬಿಡಬೇಕು, ಇಲ್ಲಾಂದರೆ ಹಿಂಗೆ ಹಠ ಮಾಡ್ತಾಳೆ, ಇಲ್ಲಾಂದರೆ ಈ ಥರ ಎತ್ಕೋಬೇಕು ಹಾಗೆ. ಹಾಗಾಗಿ ನಮ್ಮ ದಿವ್ಯ ಕೂಡ ಬಂದಳು. ಸೊ ನಾವು ವಾಕ್ ಮಾಡಿಕೊಂಡು ನಮ್ಮ ಅಕ್ಕರ ಮನೆ ಹತ್ರ ಹೋಗಿ ದಿವ್ಯನ ಕರ್ಕೊಂಡು ನಾವು ಮನೆಗೆ ರಿಟರ್ನ್ ಹೊರಡ್ತಾ ಇದ್ದೀವಿ ಮನೆಗೆ. ಸೊ ರಾತ್ರಿ ಹೊತ್ತು ಊಟ ಆದಮೇಲೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ ಆದ್ರೂ ನಡಿಬೇಕು, ಇಲ್ಲಾಂದರೆ ನನಗೆ ಸಮಾಧಾನ ಆಗೋದಿಲ್ಲ, ಮಲಗೋಕ್ಕೂ ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ. ಊಟ ಆದಮೇಲೆ ಒಂದು ಇಪ್ಪತ್ತು ನಿಮಿಷ ನಡೆದ್ರೆ ಅದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ನಮಗೆ ಫ್ಯಾಟ್ ಅನ್ನೋದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ, ಅಲ್ಲಿ ಕತ್ತಲು ಇದೆ, ಅವಳೇ ನಡಿಬೇಕು, ಬಿದ್ದರೂ ಪರವಾಗಿಲ್ಲ ಅವಳೇ ನಡಿಬೇಕು ಹಂಗೆ. ತುಂಬ ಹಠಮಾರಿ ಅವಳು, ಇತ್ತೀಚೆಗೆ ಭಾರಿ ಹಠ ಕಲ್ತ್ಬಿಟ್ಟಿದ್ದಾಳೆ. ಸೊ ಹಿಂಗೆ ಅದಾದಮೇಲೆ ಮನೆಗೆ ಬಂದ್ವಿ ವಾಕ್ ಮಾಡಿಕೊಂಡು. ಎಳ್ಳನ್ನ ನೆನ್ನೆ ಇಡೋದನ್ನ ಮರ್ತುಬಿಟ್ಟಿದ್ದೆ. ಸೊ ಎಳ್ಳುಂಡೆ ಕೂಡ ಮಾಡಬೇಕಲ್ವ, ಏನು ಹುತ್ತಕ್ಕೆ ಹಾಲು ಬಿಡಬೇಕಾದ್ರೆ. ಸೊ ಹಾಗೆ ಇದನ್ನು ಎಳ್ಳನ್ನ ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿಟ್ರೆ ಅದು ಸ್ವಲ್ಪ ಡ್ರೈ ಆಗುತ್ತೆ, ಬೆಳಗ್ಗೆನೇ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ನೀಟಾಗಿ ತೊಳೆದ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡಿ ಎಷ್ಟು ನೀರು ಕಲರ್ ಬಿಟ್ಟಿದೆ ಅಂತ. ಯಾವಾಗಲೇ ಆಗಲಿ ಯಾವುದನ್ನೇ ಆಗಲಿ ನೀಟಾಗಿ ತೊಳೆದ್ಬಿಟ್ಟು ಮಾಡಿದರೆ ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸುಮ್ಮನೆ ಒಂಥರ ನಮಗೂ ಅಯ್ಯೋ ಅದು ತೊಳೆದಿಲ್ವಲ್ಲ ಹಂಗೆ ಮಾಡಿಬಿಟ್ಟೆಲ್ಲ ಅಂತ ಒಂಥರ ಮನಸ್ಸಲ್ಲೇ ಇರುತ್ತೆ. ಹಾಗಾಗಿ ನಾನು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಹಾಕಿ ಇಡಬೇಕು. ಈ ಕಡೆ ಕಡಲೆಕಾಳು ಕೂಡ ನೆನೆ ಇಟ್ಟಿದ್ದೀನಿ. ಸೊ ಯಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ.